ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಒಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಬಂದು ಸಂಡೇ ಮತ್ತು ಮಂಡೇ ಎರಡೂ ದಿನದ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ. ಇನ್ನು ಸೋಮವಾರ ಹುಣ್ಣಿಮೆ ಇದ್ದಿದ್ದರಿಂದ ನಾನು ಭಾನುವಾರ ಏನೂ ಪೂಜೆ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಹುಣ್ಣಿಮೆ ದಿನ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋದಿತ್ತು. ಹಾಗಾಗಿ ಭಾನುವಾರ ಒಂದು 7 ಗಂಟೆ ಹಂಗೆ ಎದ್ದೆ. ತುಂಬ ಬೇಗ ಏನು ಎದ್ದೊಳ್ಳಿಲ್ಲ. ಮಕ್ಕಳೆಲ್ಲ ಮಲಗಿದ್ರು. ಸೊ ಅವ್ರು ಎದ್ದೊಳೋಷ್ಟ್ರೊಳಗಡೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿಕೊಂಡೆ. ಇದನ್ನು ಏನು ನಾನು ಜೋಡಿಸೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತ ಅಂದರೆ ಆವತ್ತಿನ ದಿನ ಹೊರಗಡೆ ಹೋಗಬೇಕಿತ್ತು, ಒಂದು ಫಂಕ್ಷನ್ ಇತ್ತು, ಅಂದರೆ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಹಾಗಾಗಿ ಅಲ್ಲಿಗೂ ಬೇರೆ ಹೋಗ್ಬೇಕಿತ್ತಲ್ಲ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಹೊರಟೆ ನಾನು. ಯಾಕೆ ಅಂತ ಅಂದರೆ ಮಾರನೇ ದಿನ ಪೂಜೆ ಇದ್ದಿದ್ದರಿಂದ, ಅಂದರೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದರಿಂದ ನಿಧಾನಕ್ಕೆ ಮಾಡೋಣ, ಸಂಜೆ ಹಂಗೆ ಪೂಜೆ ಮಾಡ್ಕೊಳ್ಳೋಣ ಸೋಮವಾರ ಅಂತ ಅಂದ್ಕೊಂಡಿದ್ದೆ. ಅದನ್ನೆಲ್ಲ ರೆಡಿ ಮಾಡಿ ನಾನು ಸಹ ರೆಡಿಯಾಗಿ ನನ್ನ ಮಗಳನ್ನ ಕರ್ಕೊಂಡು ಹೋದೆ. ಮಗನ್ನೇನು ಕರ್ಕೊಂಡು ಹೋಗಲಿಲ್ಲ. ಸೊ ಬಿಸಿಲಿತ್ತು. ನಾನು ಹೋಗೋಷ್ಟ್ರೊಳಗಡೆ ಪೂಜೆ ಆಗೋಗಿರುತ್ತೆ ಅಂತ ಅಂದ್ಕೊಂಡೆ. ಹೋದಾಗಲೇ ನಾನು 12 o'clock ಏನೋ ಆಗಿತ್ತು, ಇನ್ನೂ ಪೂಜೆ ಪ್ರಾರಂಭ ಆಗಿರಲಿಲ್ಲ. ಅಂದರೆ ಕತೆ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಸರಿ, ಅಷ್ಟರೊಳಗಡೆ ಹೋದ್ನಲ್ಲ ಅಂತ ಅಂದ್ಕೊಂಡೆ. ಬಟ್ ಪೂಜೆ ಅವಾಗ ತಾನೇ ಪ್ರಾರಂಭ ಮಾಡಿದರು, ಇನ್ನೂ 5 ಅಧ್ಯಾಯಗಳು ಓದಿರಲಿಲ್ಲ. ಸರಿ, ಒಳ್ಳೆ ಟೈಮ್ಗೆ ಹೋದೆ ಅಂತ ಅಂದ್ಕೊಂಡು ನಾನು ಕೂತ್ಕೊಂಡೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದು.
ತಿಳಿದಂಥ ಅವರಿಗೆ ಸೂತ ಮಹಾಮುನಿಗಳು ಅಂತ ಹೇಳ್ತಾರೆ. ಅವರ ಭೇಟಿ ಆದಾಗ ಈ ಶುನಕಾದಿ ಮಹಾಮುನಿಗಳು ಕೇಳ್ತಾರೆ, ಸ್ವಾಮಿ ನಿಮಗೆ ಪುರಾಣ ಇತಿಹಾಸ ಎಲ್ಲವೂ ಬಹಳ ಚೆನ್ನಾಗಿ ಗೊತ್ತಿದೆ, ಈಗ ಲೋಕ ಕಲ್ಯಾಣವಾಗಬೇಕು, ತುಂಬ ಜನ ಕಷ್ಟಪಡ್ತಿದ್ದಾರೆ, ಲೋಕ ಕಲ್ಯಾಣವಾಗಬೇಕಾದ್ರೆ ಏನು ಮಾಡಿದರೆ ಲೋಕ ಕಲ್ಯಾಣವಾಗ್ತದೆ, ನಿಮಗೆ ತಿಳಿದಿದ್ದಂಥದ್ದನ್ನು ನೀವು ಹೇಳಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾರೆ. ಆಗ ಆ ಸೂತ ಮಹಾಮುನಿಗಳಿಗೆ ಬಹಳ ಸಂತೋಷ ಆಗ್ತದೆ. ಸೂತ ಮಹಾಮುನಿಗಳು ಹೇಳ್ತಾರೆ, ಅಪ್ಪ, ನಾರಾಯಣನನ್ನು ನಾರದ ಕೇಳಿದ ಈ ರೀತಿಯಾಗಿ, ಆಗ ನಾರಾಯಣ ನಾರದನಿಗೆ ಹೇಗೆ ಹೇಳಿದನೋ ಹಾಗೆ ನಾನು ನಿಮಗೆ ಕಥೆಯನ್ನು ಹೇಳ್ತೀನಿ ಎಂಬುದಾಗಿ ಓಂಕಾರದೊಂದಿಗೆ ಕಥೆಯನ್ನು ಹೇಳಲು ಪ್ರಾರಂಭ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದರೆ,
ಇನ್ನು ಇವ್ರು ಬಂದು ಅಮ್ಮ ಮನೆ ಹತ್ರನೇ ಇರೋದು ಆಂಟಿ. ಬಟ್ ಇವಾಗ ರೀಸೆಂಟಾಗಿ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಅಂದರೆ ಅದು ಹತ್ರನೇ, ತುಂಬ ದೂರ ಏನಿಲ್ಲ. ಹಾಗಾಗಿ ಅವರು ಕತೆ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ರಂತೆ. ಹಾಗಾಗಿ ಸಿಂಪಲಾಗೆ ಮಾಡಿಸ್ಕೊಂಡಿದ್ರು, ಜಾಸ್ತಿ ಜನಕ್ಕೇನು ಹೇಳಿರಲಿಲ್ಲ. ಬಟ್ ಸಿಂಪಲ್ ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ, ತುಂಬ ಚೆನ್ನಾಗೇ ಮಾಡಿದರು. ಸೊ ಹಂಗೆ ನಾನು ಸಾಮಾನ್ಯವಾಗಿ ಏನೇ ಫಂಕ್ಷನ್ ಮಿಸ್ ಮಾಡಿಕೊಂಡ್ರು ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಅಂದಾಗ ನಾನು ಆಲ್ಮೋಸ್ಟ್ ಹೋಗೇ ಹೋಗ್ತೀನಿ. ತುಂಬ ಕಮ್ಮಿ, ಏನೋ ಹೋಗೋಕ್ಕಾಗಲಿಲ್ಲ ಅನ್ನೋ ಟೈಮಲ್ಲಿ ಅಷ್ಟೇ ಹೋಗಿರಲ್ಲ. ಅದು ಬಿಟ್ಟರೆ ನಾನು ಎಷ್ಟೇ ಕೆಲಸ ಇದ್ರೂ ನಾನು ಅದನ್ನು ಬಿಟ್ಟು ಸ್ವಾಮಿ ಕತೆ ಅಟೆಂಡ್ ಮಾಡೇ ಮಾಡ್ತೀನಿ. ಯಾಕೆಂದರೆ ಅದು ಎಲ್ಲರಿಗೂ ಸಿಗಲ್ಲ ಅವಕಾಶ. ಹಾಗಾಗಿ ಸರಿ, ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದಾಗ 3 ಗಂಟೆ ಆಗಿತ್ತು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಇನ್ನು ಸಂಜೆ ಊಟಕ್ಕೆ ಏನು ಮಾಡೋದು ಟೆನ್ಷನ್ನು, ಹಾಗಾಗಿ ಒನ್ ಟೈಮ್ಗೆ ರೊಟ್ಟಿ ಹಾಕೊಂಬಿಡೋಣ ಅಂತ ಅಂದ್ಬಿಟ್ಟು ರೊಟ್ಟಿ ಮಾಡಿಕೊಂಡೆ. ಅದಕ್ಕೆ ಕಾಂಬಿನೇಷನ್ನಾಗಿ ಟೊಮೊಟೊ ಗೊಜ್ಜನ್ನ ಮಾಡಿದ್ದೆ. ನನಗೆ ಅಷ್ಟು ರೊಟ್ಟಿ ಎಲ್ಲ ಕೈಯಲ್ಲಿ ಬಳಿಯೋದಕ್ಕೆ ಬರೋದಿಲ್ಲ, ಹಾಗಾಗಿ ಈ ರೀತಿ ಸೌಟಲ್ಲೇ ಹಾಕ್ಕೊತೀನಿ ರೊಟ್ಟಿನ. ಬಟ್ ಟೇಸ್ಟ್ ಸೇಮ್ ಚೆನ್ನಾಗಿರುತ್ತೆ. ಬಟ್ ಕೈಯಲ್ಲಿ ಬೆಳೆದ್ರೆ ಅದು ಅಂಚು ಎಷ್ಟು ಅಗಲ ಇದೆ ಅಷ್ಟು ಅಗಲಕ್ಕೂ ಕೈಯಲ್ಲಿ ಬೆಳೀತಾರೆ, ತುಂಬ ಚೆನ್ನಾಗಿರುತ್ತೆ. ಊರಲ್ಲಿ ನಮ್ಮ ಅತ್ತೆ ಆ ಥರ ಕೈಯಲ್ಲಿ ಬೆಳೆಯೋರು ತುಂಬ ಚೆನ್ನಾಗಿರೋದು. ಬಟ್ ರೊಟ್ಟಿ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ, ಬಟ್ ಕೈಯಲ್ಲಿ ಬಳಿಯೋದಕ್ಕೆ ಬರಲ್ಲ ನನಗೆ. ಎಷ್ಟೋ ಸಲ ಟ್ರೈ ಮಾಡಿದೆ, ಬಟ್ ಯಾಕೋ ಸರಿ ಬರಲಿಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ಈ ರೀತಿ ಸೌಟಲ್ಲೇ ಬೆಳಿತೀನಿ, ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಅಗಲ ಬರಲ್ಲ, ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಸರಿ ಅಂದ್ಬಿಟ್ಟು ರಾತ್ರಿ ಊಟನೂ ಮುಗಿಸ್ಕೊಂಡ್ವಿ. ರೊಟ್ಟಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ, ಚೆನ್ನಾಗಿತ್ತು. ಎಲ್ಲರೂ ಒಂದು ಎರಡೆರಡು ತಿಂದರು. ನನ್ನ ಮಗನಿಗೂ ಹಾಕೊಟ್ಟೆ, ಒಂದು ಹಾಕೊಟ್ಟೆ ಮುರಿದ್ಬಿಟ್ಟು. ಅವನೇ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಪೀಸ್ ಬಾಯಿಗೆ ಹಾಕ್ಕೊಂಡು ತಿನ್ಕೊಂಡ. ನನಗಂತೂ ವಾಯ್ಸೆಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಯಾಕೆ ಅಂತಂದರೆ ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಂಜನಗೂಡಿಗೆ ಹೋಗಿದ್ವಿ ಅಂತ ಅಂದ್ಬಿಟ್ಟು. ಸೊ ಟ್ರಾವೆಲ್ ಮಾಡಿದ್ರಿಂದ ನನಗೆ ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ಬಿಡ್ತು, ಸ್ವಲ್ಪ ಫೀವರ್ ಬಂದಿತ್ತು, ಸ್ವಲ್ಪ ಕೋಲ್ಡು ಸಹ ಆಗಿತ್ತು. ಹಂಗಾಗಿ ಗಂಟ್ಲೆಲ್ಲ ಒಂಥರ ವಾಯ್ಸೆಲ್ಲ ಫುಲ್ಲು ಚೇಂಜ್ ಆಗಿಬಿಟ್ಟಿದೆ. ಬಟ್ ತುಂಬ ಲಾಂಗ್ ಆಗಿಬಿಟ್ರೆ ಅಂದರೆ ಅಪ್ಲೋಡ್ ಮಾಡೋದು ಲೇಟ್ ಆಗಿಬಿಡುತ್ತೆ, ಹಂಗಾಗಿ ಹಾಗೆ ವಾಯ್ಸ್ ಓವರ್ ಕೊಟ್ಟು ಮಾಡ್ತಾಯಿದ್ದೀನಿ. ಇನ್ನು ಮಾರನೇ ದಿನ ಸೋಮವಾರ ಡೈಲಿ ಬೆಳಗ್ಗೆ ಎದ್ದರೆ ನಾಷ್ಟದ್ದೇ ಒಂದು ಚಿಂತೆ, ನಮ್ಗೆ ಅದು ಒಂಥರ ಟಾಸ್ಕ್ ಇದ್ದಂಗೆ ಆಗಿಬಿಟ್ಟಿರುತ್ತೆ. ಡೈಲಿ ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾನು ಟೊಮೊಟೊ ಬಾತ್ ಮಾಡ್ಕೊಂಬಿಡೋಣ, ಪೂಜೆ ಎಲ್ಲ ಮಾಡೋದಿದೆಯಲ್ಲ, ಸ್ವಲ್ಪ ಮಧ್ಯಾಹ್ನಕ್ಕೂ ಸೇರಿಸಿ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಆದೆ. ಆಲ್ರೆಡಿ ನಾನು ಟೊಮೊಟೊ ಬಾತ್ ರೆಸಿಪಿನ ನನ್ನ ಒಂದು ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಹಾಗಾಗಿ ಇಲ್ಲಿ ತುಂಬ ಡೀಟೇಲಾಗಿ ಏನೂ ತೋರ್ಸೋದಕ್ಕೆ ಹೋಗಲಿಲ್ಲ. ಇನ್ನು ಪೂಜೆ ಎಲ್ಲ ಮಾಡೋದಿತ್ತಲ್ವ, ಸ್ವಲ್ಪ ಸಂಜೆ ಹಂಗೆ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂತಲೇ ಅಂದ್ಕೊಂಡೆ. ಸ್ವಲ್ಪ ನನಗೆ ಆರಾಮ್ ಇದ್ದಿದ್ದಿದ್ರೆ ನಾನು ಬೆಳಗ್ಗೆನೇ ಮಾಡಿಬಿಡ್ತಿದ್ದೆ, ಯಾಕೆಂದರೆ ಪೌರ್ಣಮಿ ಬೇಗ ಮಾಡಿಬಿಟ್ರೆ ಒಂಥರ ಸಮಾಧಾನ ಅನ್ನಿಸ್ತಾಯಿತ್ತು. ಯಾಕೋ ಸ್ವಲ್ಪ ಇನ್ನೂ ಹುಷಾರಾಗಿರಲಿಲ್ಲ, ಹಾಗಾಗಿ ನಿಧಾನಕ್ಕೆ ಮಾಡೋಣ ಅಂತ ಸುಮ್ಮನೆ ಆದೆ. ಒಂದು ಕಡೆ ಟಿಫನ್ ರೆಡಿ ಆಯಿತು, ಬಟ್ ಇನ್ನೂ ವಿಷಲ್ ಬಿಟ್ಟಿರಲಿಲ್ಲ. ಹಾಗಾಗಿ ಒಂದು 7:30ಗೆಲ್ಲ ಟಿಫನ್ ಆಗಿತ್ತು. ಇನ್ನು ಕಾಫಿ ಕುಡ್ದಿರಲಿಲ್ಲ, ಹಂಗಾಗಿ ಹಾಲು ಬಂತು. ಹಾಲು ಹಾಕಿಸ್ಕೊಂಡು ಹಾಲು ಕಾಯೋಕ್ಕಿಟ್ಟೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪು ಇದೆಲ್ಲ ಖಾಲಿಯಾಗಿತ್ತು. ನಮ್ಮ ಖುಷಿ ಎದ್ದಿದ್ಲು ಅಷ್ಟರೊಳಗಡೆ, ಅವಳ ಕೈಲಿ ಅಂಗಡೀಲಿ ತೊಗೊಂಬ ಅಂತ ಹೇಳಿ ಕಳಿಸ್ದೆ, ತೊಗೊಂಬಂದ್ಲು. ಅದನ್ನೆಲ್ಲ ಬಿಡಿಸಿ ರೆಡಿ ಮಾಡಿಕೊಂಡೆ.
ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೂ ಟಿಫನ್ ಎಲ್ಲ ಹಾಕ್ಕೊಟ್ಟೆ, ಅವರು ಎಲ್ಲ ಟಿಫನ್ ಮಾಡಿದ್ರು. ಇನ್ನು ಮಧ್ಯಾಹ್ನ ಏನು ವ್ಲಾಗ್ ಮಾಡೋದಕ್ಕೆ ಹೋಗಲಿಲ್ಲ ನಾನು. ಅಂದರೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಅಂದರೆ ಮನೆ ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು 4 ಗಂಟೆಗೆ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಬೆಳಗ್ಗೆನೇ ಶ್ರೀನಗರ್ಗೆ ಹೋಗಿ ಹೂವು ಮತ್ತು ಕಳಸಕ್ಕೆ ಎಲೆ ಎಲ್ಲ ತೊಗೊಂಡು ಬಂದಿದ್ದೆ ನಾನು. ಸೊ ಪೌರ್ಣಮಿ ಪೂಜೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗೋದೇ ಇಲ್ಲ. ಅದು ಸಂಜೆ ಆದರೂ ಸರಿಯೇ, ನಾನು ಆರಾಮ ಇದ್ದಿದ್ದಿದ್ರೆ ಬೆಳಗ್ಗೆ ಒಂದು 4 ಗಂಟೆಗೆಲ್ಲ ಎದ್ದು 7 ಗಂಟೆಗೆಲ್ಲ ಪೂಜೆ ಮುಗಿಸ್ಕೊಂಡೇ ಬಿಡ್ತಿದ್ದೆ. ಬಟ್ ನಾನೇ ನಿಧಾನಕ್ಕೆ ಮಾಡೋಣ, ಸಂಜೆ ಪೂಜೆ ಮಾಡೋಣ, ತುಂಬ ಸ್ಟ್ರೈನ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಈ ಪೌರ್ಣಮಿ ಅಮಾವಾಸ್ಯೆಗಳಲ್ಲಿ ನಾನು ಯಾವುದೇ ಥರ ದೇವಸ್ಥಾನಗಳಿಗೆ ಹೋಗೋದಿಲ್ಲ. ಅಂದರೆ ಹೋಗಬಾರ್ದು ಅಂತ ಏನಿಲ್ಲ, ನನಗೆ ಟೈಮ್ ಇರೋದೇ ಇಲ್ಲ. ಯಾಕೆಂದರೆ ಮನೆಯಲ್ಲಿ ಪಾಪುಗೆ ಇನ್ನೂ 2 ವರ್ಷ, ಎಲ್ಲೇ ಹೋದರೂ ನಾನು ಅವನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸ್ವಲ್ಪ ಹಿಂಸೆ ಅನಿಸುತ್ತೆ. ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ತುಂಬ ರಶ್ ಇರ್ತಾರೆ. ಸೊ ಅವನ್ನ ಕರ್ಕೊಂಡು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಅಮಾವಾಸ್ಯೆ ಪೌರ್ಣಮಿನಲ್ಲಿ ನನಗೆ ಮನೆಯಲ್ಲೇ ಪೂಜೆನ ಅಚ್ಚುಕಟ್ಟಾಗಿ ಮಾಡ್ಕೊತೀನಿ. ನನಗೆ ಮನೆಯಲ್ಲಿ ಪೂಜೆ ಮಾಡಿದ್ರೆ ದೇವಸ್ಥಾನಕ್ಕೆ ಹೋದಷ್ಟೇ ಸಮಾಧಾನ ಅನಿಸುತ್ತೆ. ನನಗೆ ಮನೆಯೇ ದೇವಸ್ಥಾನ ಇದ್ದಾಗೆ. ದೇವ್ರ ಪೂಜೆ ಮಾಡಿದ್ರೆ ಅದು ಒಂಥರ ನನಗೆ ಸಮಾಧಾನ. ಆವತ್ತಿನ ದಿನ ಒಂಥರ ಏನೋ ಎಲ್ಲ ಮನೆಯೆಲ್ಲ ಫುಲ್ಲು ಪಾಸಿಟಿವ್ ಆಗಿರುತ್ತೆ. ತುಂಬ ಕಮ್ಮಿ ಹೋಗೋದು. ಯಾವಾಗಲಾದರೂ ನಮ್ಮನೆಯವ್ರೂ ಬಾ ಹೋಗೋಣ ಅಂತ ಅಂದಾಗ ಅಂಥ ಟೈಮಲ್ಲಿ ಬೆಳಗ್ಗೆನೇ ಹೇಳಿ ಹೊರ್ಟೋಗಿರ್ತಾರೆ ಅವರು, ಸಂಜೆ ಹೋಗೋಣ ದೇವಸ್ಥಾನಕ್ಕೆ ಅಂದಾಗ. ಅಂಥ ಟೈಮಲ್ಲೆಲ್ಲ ಸ್ವಲ್ಪ ಕೆಲಸಗಳನ್ನೆಲ್ಲ ಬೇಗ ಮಾಡ್ಕೊಂಬಿಡ್ತೀನಿ. ಆವಾಗ ಅಂದರೆ ಅವರು ಮಗುನ ಹಿಡ್ಕೊತಾರೆ, ಬಟ್ ನಾನು ಒಬ್ಬಳೇ ಹೋಗೋದಕ್ಕೆಲ್ಲ ಆಗೋದಿಲ್ಲ. ನನಗೇನಂದರೆ ಪ್ರತಿ ವಾರಗಳಲ್ಲಿ ಅಂದರೆ ಮನೆ ದೇವ್ರ ವಾರ ಏನಿರುತ್ತೆ ಅಂಥ ದಿನ ಶುಕ್ರವಾರ ಮತ್ತು ಭಾನುವಾರ ನಮಗೆ ವಾರ, ಪೌರ್ಣಮಿ ಅಮಾವಾಸ್ಯೆ ಅಂಥ ಟೈಮ್ಗಳಲ್ಲಿ ನಾನು ಅಚ್ಚುಕಟ್ಟಾಗಿ ಮನೆ ದೇವ್ರನ್ನ ಮಾಡಬೇಕು. ನನ್ನ ಮೈಂಡಲ್ಲಿರೋದಷ್ಟೇ, ಮನೆ ದೇವ್ರನ್ನ ಮಾಡಬೇಕು ಅಚ್ಚುಕಟ್ಟಾಗಿ. ಸುತ್ತ ಎಲ್ಲ ದೇವರು ಮಾಡೋದಕ್ಕಿಂತ ಮನೆ ದೇವ್ರು ಮಾಡಿ ಮನೆಯಲ್ಲಿ ನೀಟಾಗಿ ದೇವ್ರ ಪೂಜೆನ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ ಅಷ್ಟೇನೆ. ಹಾಗಾಗಿ ಅಂಥ ಟೈಮ್ಗಳಲ್ಲಂತೂ ಪೂಜೆಗಳನ್ನ ನಿಲ್ಲಿಸೋದೇ ಇಲ್ಲ.
ಪೂಜೆನ ಮಾಡ್ಕೊತೀನಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡೋಷ್ಟ್ರೊಳಗಡೆ ಒಂದು 5:30 ಆಯಿತು. ಇನ್ನು ಹೊಸ್ಲು ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತಿದೆ. ಬಟ್ ನಮ್ಮ ಬಿಲ್ಡಿಂಗಲ್ಲಿ ಒಂದು ಎರಡು ಮನೆ ಏನೋ ಖಾಲಿಯಾಗಿದೆ. ಸೊ ಹಂಗಾಗಿ ಆ ಮನೆಗೆ ಪೇಂಟ್ ಮಾಡ್ತಿದ್ರು. ಆವಾಗ ನಾನು ಸ್ವಲ್ಪ ಓನರ್ಗೆ ಹೇಳ್ಬಿಟ್ಟು ಹೊಸ್ಲಿಗೆ ಈ ರೀತಿ ಪೇಂಟ್ ಮಾಡಿಸ್ಕೊಂಡೆ. ಸ್ವಲ್ಪ ನೀಟಾಗಿ ತುಂಬ ಚೆನ್ನಾಗಿತ್ತು. ಹಂಗೂ ಮಧ್ಯದಲ್ಲಿ ನನ್ನ ಮಗ ಒಂದು ಹೆಜ್ಜೆ ಇಟ್ಬಿಟ್ಟಿದ್ದಾನೆ. ಅದು ಬೇಗ ಆರೋ ಥರ ನಾನು ಡ್ರೈಯರಲ್ಲೆಲ್ಲ ಆರಿಸಿದ್ದೀನಿ. ಅವ್ನು ಬಂದು ಓಡಾಡ್ತಾನೆ ಅಂತ ನಂಗೆ ಖುಷಿ. ತುಂಬ ಚೆನ್ನಾಗಿ ನೋಡ್ಕೊತಿದ್ಲು ಅವಳು ತುಣಿದಂಗೆ. ಬಟ್ ಹಂಗೂ ಒಂದು ಹೆಜ್ಜೆ ಇಟ್ಬಿಟ್ಟಿದ್ದಾನೆ, ಅದೇನು ಅಷ್ಟು ಕಾಣಿಸೋದಿಲ್ಲ. ಸೊ ಹೊಸ್ಲು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ಮೇಲೆ ಹೊಸ್ಲು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೇಯ್ನ್ ಅಟ್ರ್ಯಾಕ್ಷನ್ನು ಮನೆಗೆ ಅಂದರೆ ಹೊಸ್ಲು. ಹೊಸ್ಲುನ ಕಾಲಲ್ಲಿ ತುಣಿಬಾರ್ದು. ನನ್ನ ಮಗ ಸಾಮಾನ್ಯವಾಗಿ ದಾಟ್ಕೊಂಡೇ ಬರ್ತಾನೆ, ಬಟ್ ಅವನಿಗೆ ಏನೋ ಅದು ತುಣಿದ್ಬಿಟ್ಟ. ಆಮೇಲೆ ಮತ್ತೆ ಅವ್ನು ತುಣಿಯೋದಕ್ಕೆ ಹೋಗಲಿಲ್ಲ, ಏನೋ ಅಂಟದಂಗೆ ಆಯಿತು, ಆಯಿಲ್ ಪೇಂಟ್ ಅಲ್ವಾ. ಸೊ ಹಂಗಾಗಿ ಅದು ಒಂದು ಮಾರ್ಕ್ ಉಳ್ಕೊಂಬಿಡ್ತು. ನಮ್ಮ ಖುಷಿ ನೋಡ್ತಾ ಇದ್ಲು, ಹೊಸ ಹೊಸ್ಲಿಗೆ ಹೆಂಗೆ ರೆಡಿ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಫೈನಲಿ ಎಲ್ಲ ಆಯಿತು, ಪೂಜೆನೂ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಆಯಿತು. ಮನ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ ಪೂಜೆ ಮುಗ್ದಾದ್ಮೇಲೆ. ಮನೆಯೆಲ್ಲ ಒಂಥರ ತುಂಬ ಪಾಸಿಟಿವಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ನನ್ನ ಫ್ರೆಂಡ್ ಬಂದಿದ್ದರು, ಅವ್ರಿಗೂ ಸಹ ಕುಂಕುಮನ ಕೊಟ್ಟು ನಮ್ಮ ತಾಯಿ ಮನೆಗೆ ಹೊರಟೆ. ಯಾಕೆಂದರೆ ಅಮ್ಮ ಬರೋದು ಕೇಳಿದರು. ತುಂಬ ದೂರ ಏನಿಲ್ಲ, ನಮಗೆ ಒಂದು 5 ನಿಮಿಷ ಆಗುತ್ತೆ ಅಮ್ಮನ ಮನೆಗೆ, ಒಂದು ವಾಕಬಲ್ ಡಿಸ್ಟೆನ್ಸ್ ಇದೆ ಅಷ್ಟೇನೆ. ಸರಿ ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋದೆ. ಅಮ್ಮ ಕೆಲಸದಿಂದ ಬಂದರು, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಅವರು ನುಗ್ಗೆ ಸೊಪ್ಪು ಇದೆ, ಉಪ್ಸಾರು ಮಾಡಬೇಕು ಬಾ ಇಲ್ಲಿಗೆ ಊಟಕ್ಕೆ ಅಂತ ಅಂದಿದ್ದರು. ಅಮ್ಮ ಉಪ್ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡೆ.
ಅಮ್ಮ ಮಾಡೋ ಅಡುಗೆ ಅಂತ ಅಂದರೆ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ. ಅದರಲ್ಲೂ ಉಪ್ಸಾರು ಮುದ್ದೆ ಅಂತ ಅಂದರೆ ಕೇಳಬೇಕಾ, ತುಂಬ ಚೆನ್ನಾಗಿತ್ತು ಉಪ್ಸಾರು, ನುಗ್ಗೆ ಸೊಪ್ಪು ಹಾಕಿ ಮಾಡಿರೋ ಅಂಥದ್ದು. ಸರಿ, ಊಟ ಎಲ್ಲ ಮುಗಿದ್ಮೇಲೆ ನೈಟ್ ರಿಟರ್ನ್ ಮನೆಗೆ ಬಂದ್ವಿ. ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ. Thank you.